ನೀವ್ ಇದ್ರ ಸಾರಿ ನಾ ನೀವೇ ಇದ್ರಿ ಅಂತ ಅನ್ಕೊಂಡೆ ವೆಲ್ಕಮ್ ಟು ಮಲ್ಪೆ ಬೀಚ್ ಈಗ ಮಲ್ಪೆ ಬೀಚ್ ದಾಗ ಅಂತಂದ್ರ ಏನದ ಅಂಬದ್ ನಾ ತೋರ್ಸ್ಬೇಕಂತ ಹೇಳಿ ನಾ ಬಂದಿದ ಇಟ್ ಆಲ್ಮೋಸ್ಟ್ ಈ ಎರಡ್ ಬೀಚ್ ನೋಡ್ದ ಬಟ್ ಎರಡ್ ಬೀಚ್ ಕಿನ್ನ ಜಾಸ್ತಿ ಇಲ್ಲೇ ಜನ ಕಾಣ್ತಾರ ನನಗ ಇಲ್ಲೇ ನೋಡಪ್ಲೆ ಸೀನ್ ಅದ ಅಂತ ನನಗೆ ಅನಸ್ತದ ಕುದ್ರಿ ಸವಾರಿ ಮಾಡೋದಿದ್ರ ಕುದ್ರಿ ಸವಾರಿ ಮಾಡಬಹುದು ಇಲ್ಲಿ ಇಲ್ಲೇ ಹೆಂಗ್ ಅಣ್ಣ ಇದು ಚೆನ್ನಾಗಿ ಎಕ್ ರೌಂಡ್ ಕೋ ನೂರು ರೂಪಾಯಿ ಕಿತ್ತ ಕಿತರ್ ಜಾಕೆ ಆತ

அஹ் ஒே சத்தி இப்போ நம்ம மக்களுக்கு அச்சாஷா கன்னட

ಆ ಜಾಂಜಿನ ಕೂಡಕ ಎಷ್ಟ್ ಮಂದಿ ಲೈನ್ ಹತ್ತಾರ ನೋಡ್ರಿ ಕಾ ಇಲ್ಲಿ ಪೂರೈನ್ ಸೀರಾಲ್ ಪ್ರಕಾರ ಲೈನ್ ಹತ್ಕೊಂಡ್ ಬರ್ಬೇಕ ಎಲ್ಲಿಂದ ಕ್ಯೂ ನಿಂತ ನೋಡ್ರಿ ಅಲ್ಲಿಂದ ಹಿಡಿದು ಇಲ್ತಾಗ ಕ್ಯೂ ನಿಂತದ ಈ ತರ ಪೂರ ಕ್ಯೂ ನಿಂತದ ಯಾಕಂದ್ರೆ ಅದು ಅದ ಇಲ್ಲಿ ಜಾಂಜೂ ನೋಡಪ್ಲೆ ಅಲ್ಲಿ ಹಿಡಿದು ಇಳ್ದ ಕ್ಯೂ ಮಂದಿ ನಿಂತು ವಸ್ತು ಮಂದಿ ಒಂದೇ ಸರ್ತಿ ಹೋಯ್ತಾರೋ ಇಲ್ಲ ಗೊತ್ತಿಲ್ಲ ಬಟ್ ಇಷ್ಟ ಮಂದಿ ನಿಂತಾರ ಅಂದ್ರಲ್ಲ ನೀವು ನೋಡ್ಕೋಬೇಕು ಒಂದೇ ಸರ್ತಿ ನೋಡ್ದಾರ ನೋಡಮ್ ಅಂತ ಅಂತೇಳಿ ನಾವೇ ಫುಲ್ ನೋಡಕ್ ಹೇಳಿ ನಿಂತಿದೆ ಹಿಡ್ತಾರೋ ಅಲ್ಲ ನನ್ ಪ್ರಕಾರ ಹಿಡಿಯಲ್ಲ ಅಂತ ಅನಿಸ್ತು ಪೂರ ಇಂತಕ ಲೈನ್ ನಿಂತಿತ್ತು ಹಿಡಿತಾರೋ ಎಲ್ಲ ನೋಡಮಿ

ಒಳಗ್ ಹೋಯ್ತು ಅಂತ ಹೇಳಿ ಇದೊಂದು ಹಗ್ ಇಟ್ಟಾರೀಕಾ ಇಲ್ಲಿ ಈ ಹಗ್ಗ ನೋಡಬಹುದು ಈ ಹಗ್ ಅದು ಒಳಗ ನಡೀತಂದ್ರೆ ಹಗ್ಗಿ ಫಸ್ಟ್ ಇಲ್ಲಿ ಕೂಡ ಮುಂದ್ ಯಾಕಂದ್ರೆ ಒಳ ಹೋಯ್ತದ ನೀರಿಗೆ ಅವಸಲ್ಲ ನೀರಿ ಒಳಗ್ ಹೋಯ್ತು ಅದ್ರ ಕಡೆ ಹಕ್ಕ ಕಟ್ಟಿರ್ತಾರ ಅಲ್ಲಿ ನೋಡುದು ಒಳ ನಡಿತಂದ್ರೆ ಹಗ್ಗ ಹಿಡಿದು ಅಳಿಬಹುದು ಅದು ಹರ ಗೊತ್ತು ಅದು ನೋಡ್ಬೋದು ಎಷ್ಟು ಎಷ್ಟ್ ಪೈಲ ಎಷ್ಟ್ ಲೈನ್ ಆತಿತ್ ನೋಡ್ರಿ ಅಷ್ಟ್ ಲೈನ್ ಪೂರ ಅಲ್ಲಿಗೆ ಹಿಂಡಾಗಿ ಅಲ್ಲಿಗೆ ಕೂಡ್ಸ್ಯಾರ ಈ ಮತ್ ಇನ್ನೊಂದು ಲೈನ್ ಸ್ಟಾರ್ಟ್ ಆಗ್ಲಿಕ್ಕೆ ಆಲ್ಮೋಸ್ಟ್ ಇಲ್ಲಿ ನೋಡುವ ಮತ್ ಈಗ ಇಲ್ಲಿ ಇದ್ರೊಳಗ ಏನದ ನೋಡ್ರಿ ಇದರೊಳಗೆ ಫುಲ್ ಲೈನ್ ಹತ್ತಿ ಜಮಾಯಿಗೆ ಮಂದಿ ಹೊಂಟಾರ ಅದ್ರೊಳಗ ಕೂಡ ಕಡೆ ಅದು ಪೂರ ಒಳಗ ನೀರ ಎಲ್ಲ ಇದು ಅದು ಹೊಂಟದ ನಡ್ಬೇಕು ಶಿವ ಯಾಡ

ಲಾಯಕ್ ಇಲ್ಲ ಹಂಗಾರ ನೋಡ್ರಪ್ಪ ವಿಡಿಯೋ ಮಾಡೋರಿ ಹೆಂಗ್ ಅಲ್ಲತ್ತಾರ ಅವ್ರು ಕೇಳತ್ರಿ ಹೋಗಪ್ಪ ಏನ್ ತೆಲಿ ತಿಂತಿ ಅಂತ ಅಲ್ಲತ್ತಾರ ಅವ್ರು ಎಲ್ಲಿ ಇಡ್ಬೇಕ ಗೊತ್ತದ ಎಲ್ಲಿ ಇಡತ್ತ ಆ ಜಾಗ ಇಡ್ಬೇಕ ಬ್ಲಾಗಿಂಗ್ ಮಾಡ್ಕೋತ ನಡ್ದ್ರಿ ಹೋಗೋ ಏನು ತೆಲಿ ತಿಂತಿನ ಅಂತ ನಂದ್ ಅಂತ ಹೇಳ ಅಲ್ಲತ್ತಾನ ಸೊ ಅದಕ್ಕೆ ವಿಡಿಯೋ ಮಾಡೋದು ಬಹಳ ಕಷ್ಟ ಅದ ಯೂಟ್ಯೂಬರ್ಸ್ಗಳು ಹಿಂಗೆ ಬ್ಲಾಗ್ ಮಾಡ್ಕೊಂಡು ಹೋಯ್ತಾರಲ್ಲ ಬ್ಲಾಗಿಂಗ್ ಮಾಡೋಕು ಗುಂಡಿಗೆ ಬೇಕಂತಾರಂತ ಸೇಮ್ ಅದೇ ಥರ ಆಯ್ತು ನನಗೆ ಭೀ ಒಂಥರ ಮನ್ಸಿಗೆ ನೋವಾಯ್ತವ ಹಂಗೆ ಅಂಬೋದು ಸೊ ಅಂದ್ರೂ ನಾ ಬಿಟ್ಟಿಲ್ಲ ನಿಮ್ಮ ನಿಮಗೆ ತೋರ್ಸೋ ಕಡಿಂದು ನಾ ಬ್ಲಾಗ್ ಮಾಡೀನಿ ಇಷ್ಟ ಆದರೆ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ ಅದೇನೋ ಅಂತಾರಲ್ಲ ಅನ್ಮಾನ ಆದಲ್ಲಿ ಬಹುಮಾನ ಸಿಕ್ಕೇ ಸಿಕ್ತದಂತ ಹಾಗೆ ಸಿಗಾರಂತ ಜೈ ಶ್ರೀರಾಮ್ ಜೈನ್